ಸಮಗ್ರ ಕೃಷಿ ಕೈಗೊಂಡಾಗ ಮಾತ್ರ ರೈತರು ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. ಕೃಷಿ ಇಲಾಖೆ ಹಾಗೂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸಹಯೋಗದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಪ್ರಗತಿಪರ ಕೃಷಿಕ ಎಂಸಿ ರಂಗಸ್ವಾಮಿ ಅವರ ಮುದುಗನೂರು ಗ್ರಾಮದಲ್ಲಿ ನಡೆದ ರೈತ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೃಷಿ ಲಾಭದಾಯಕವಲ್ಲ ಎಂಬ ಕಾರಣದಿಂದ ಯುವ ಪೀಳಿಗೆ ಕೃಷಿಯಿಂದ ವಿಮುಖರಾಗಿ ಉದ್ಯೋಗ ಅರಸಿ ನಗರಗಳಿಗೆ ವಲಸೆ ಹೋಗುತ್ತಿದೆ. ಕೃಷಿಯನ್ನ ಲಾಭದಾಯಕವಾಗಿಸಿಕೊಳ್ಳಲು ಸಮಗ್ರ ಕೃಷಿ ಪದ್ಧತಿ ಅನಿವಾರ್ಯ. ಸಮರ್ಪಣಾ ಭಾವದಿಂದ ಕೃಷಿ ಕಾರ್ಯ ಕೈಗೊಂಡಾಗ ಮಾತ್ರ ಯಶಸ್ಸು ಪಡೆಯಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಳೆ ನಾಶದ ಬಳಕೆ ಹೆಚ್ಚುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಇದು ಮನುಷ್ಯ ಹಾಗೂ ಮಣ್ಣಿನ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಕಳೆನಾಶಕದ ಬಳಕೆಯನ್ನ ರೈತರು ಕಡಿಮೆ ಮಾಡುವಂತೆ ಸಲಹೆ ಮಾಡಿದ್ರು.
ಕೃಷಿ ಅನ್ನೋದು ಒಂದು ಸುಮ್ಮನೆ ಒಂದು ಕೆಲಸ. ಇವತ್ತು ಹೋದೆ, ಮೆಕ್ಕೆಜೋಳ ಹಾಕಿದೆ, ಮನೆಗೆ ಬಂದೆ. ಇನ್ನೊಂದಿನ ಹೋದೆ, ಯೂರಿಯಾ ಸಿಕ್ತು, ಯೂರಿಯಾನೆಲ್ಲ ಹುಗ್ದೆ, ಮನೆಗೆ ಬಂದೆ. ಇನ್ನೊಂದಿನ ಹೋದೆ, ಎಲ್ಲ ಕಟ್ ಮಾಡಿ ಬಿಸಾಕಿದೆ. ಇಷ್ಟೇ ನಾವು ಕೃಷಿ ಅಂದ್ರೆ ನಂಬಿರೋದು. ನಮ್ಮ ಕಡೆಗೆ ಇನ್ನೂ ಒಂದು ರೀತಿ ಮಾಡ್ತಾರೆ. ಅಡಿಕೆ ಕೃಷಿಯನ್ನ ನಂಬಿದವರು, ಭೂತಾಯಿಯನ್ನ ನಂಬಿದವರು, ಭೂಮಿಯನ್ನ ನಂಬಿದವರು ಯಾವತ್ತೂ ಮೋಸ ಹೋಗಲ್ಲ, ಯಾವತ್ತೂ ಭೂತಾಯಿ ಕೈ ಬಿಡಲ್ಲ. ಆ ನಂಬಿಕೆ ನಮ್ಮ ಕೃಷಿಕರಿಗೆ ಮೊದಲಿಂದನೂ ಇದೆ, ಇರಬೇಕು ಸಹ. ಆ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸೋದು ಸಹ ನಮ್ಮ ಜವಾಬ್ದಾರಿ. ಸೈಂಟಿಸ್ಟ್ ಜೊತೆಗೆ ಸಂವಾದ ಬೇಡ, ಅವ್ರ ಹತ್ರ ಕುತ್ಕೊಂಡು ನಾವು ಮಾತಾಡಿದ್ರೆ ಗೊತ್ತಾಗ್ತದೆ ಅವರು ಪ್ರತಿ ವರ್ಷ ಒಂದೊಂದು ಎಕ್ಸ್ಪೆರಿಮೆಂಟ್. ಅರವತ್ತು ಎಪ್ಪತ್ತು ವರ್ಷ ಅವರು ಕೃಷಿ ಮಾಡಿದ್ದಾರೆ ಅಂದ್ರೆ ಅಷ್ಟು ವರ್ಷ ಅವರು ಪ್ರಯೋಗ ಮಾಡಿದ್ದಾರೆ. ಅಷ್ಟು.
ಅಂಡ್ ಇವನ್ ಇದ್ರಲ್ಲಿ ಅಕಸ್ಮಾತ್ ಮಿಲ್ಕಿಂಗ್ ಮಾಡ್ಬೇಕಾದ್ರೆ ಸಗಣಿ, ಡಂಗ್ಲ, ಯೂರಿನ್ ಈ ತರ ಆಯ್ತು ಅಂದ್ರೂ ಗಟರ್ ಇದೆ ಮೇಡಮ್. ಅದು ಈ ಕಡೆ ಕಂಟಾಮಿನೇಷನ್ ಆಗೋದೇ ಇಲ್ಲ. ಅದ್ರದ್ದೇ ಡಂಗೆಲ್ಲ ಸಪ್ರೇಟ್ ಇದೆ, ಅದರಲ್ಲಿ ಹೊರಟೋಗ್ಬಿಡುತ್ತೆ. ಸೊ ಒನ್ಸ್ ಮಿಲ್ಕಿಂಗ್ ಆದ ತಕ್ಷಣ ಅಲ್ಲಿ ಬರುತ್ತೆ. ಸೊ ಇಲ್ಲಿಂದ ಕಂಪ್ಲೀಟ್ ಆಗಿ ಮಿಲ್ಕು ಇಲ್ಲಿಗೆ ಬರುತ್ತೆ ಮೇಡಮ್. ಇದು ಬಿ ಎಂ ಸಿ ಅಂತ ಹೇಳ್ತೀವಿ, ಬಲ್ಕ್ ಮಿಲ್ಕ್ ಚಿಲ್ಲರ್. ಹಿಂಗೆ ಅದು ಆನ್ ಮಾಡಿಸ್ಬಿಡಿ. ಸಿಟಿ ಚಿಲ್ಲರ್ ಮೇಡಮ್ ಇದು. ಸೊ ಬಂದಂತ ಮಿಲ್ಕ್ ಪೂರ್ತಿ ಇದ್ರಲ್ಲಿ ಬಂದು ಇಮಿಡಿಯೇಟ್ ಆಗಿ ಫೋರ್ ಡಿಗ್ರಿಗೆ ಚಿಲ್ ಆಗುತ್ತೆ ಹಾಲು. ಸೊ ಮಿಲ್ಕ್ ಮಾಡಿದಾಗ thirty six thirty seven degree ಇರ್ತದೆ. ಬ್ಯಾಕ್ಟೀರಿಯಾ ಪ್ರತಿ ತರ್ಟಿ ಮಿನಿಟ್ಸ್ಗೆ ಡಬಲ್ ಆಗ್ತಾ ಇರುತ್ತೆ. ಮಿಲ್ಕ್ ಅಲ್ಲಿ ಒನ್ ಲ್ಯಾಕ್ ಬ್ಯಾಕ್ಟೀರಿಯಾ ಇತ್ತಂದ್ರೆ, ಸೊ ನಾರ್ಮಲ್ ತರ್ಟಿ ಟೆಂಪರೇಚರ್ ಅಲ್ಲಿ ಇತ್ತಂತಂದ್ರೆ ಪ್ರತಿ ತರ್ಟಿ ಮಿನಿಟ್ಸ್ಗೆ ಡಬಲ್ ಡಬಲ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ನಾವು ಚಿಲ್ ಮಾಡಿದ್ರೆ ಅಂದ್ರೆ ಅದು ಆಕ್ಟಿವಿಟಿನ ನಾವು ಫ್ರೀಸ್ ಮಾಡ್ದಂಗೆ. ಸೊ ಇಲ್ಲಿ ಇಲ್ಲಿಂದ ಹಿಡಿದು ನೆಕ್ಸ್ಟ್ ನೋಡಿ ಮೇಡಮ್, ಅಲ್ಲಿಂದ ಏರ್ಗೆ ಎಕ್ಸ್ಪೋಸ್ ಆಗಿಲ್ಲ ಮಿಲ್ಕ್, ಇಲ್ಲಿಗೆ ಬಂತು, ಚಿಲ್ ಆಯ್ತು, ಇಲ್ಲೂ ಎಕ್ಸ್ಪೋಸ್ ಆಗಲ್ಲ. ಇಲ್ಲಿಂದ ಟ್ಯಾಂಕರ್ ಬಂದು ಹಾಲು ತಗೊಂಡು ನಮ್ಮ ಪ್ರೊಸೆಸಿಂಗ್ ಪ್ಲಾಂಟ್ ತಗೊಂಡು ಹೋಗುತ್ತೆ. ಎಲ್ಲೂ ಸಹ ಹ್ಯೂಮನ್ ಟಚ್ ಇಲ್ಲ ಮಿಲ್ಕಿಗೆ. ಸೊ ಏರ್ಗೂ ಸಹ ಎಕ್ಸ್ಪೋಸ್.
ಈ ಸಂದರ್ಭದಲ್ಲಿ ಕೃಷಿಕರಾದ ಎಂಸಿ ರಂಗಸ್ವಾಮಿ, ಎಂಟಿ ಕೃಷ್ಣೇಗೌಡ, ಜಂಟಿ ಕೃಷಿ ನಿರ್ದೇಶಕ ಪಿ ರಮೇಶ್ ಕುಮಾರ್, ಸಹಾಯಕ ಕೃಷಿ ನಿರ್ದೇಶಕಿ ಕೆಜಿ ಕವಿತಾ, ತೋಟಗಾರಿಕೆ ಅಧಿಕಾರಿ ಡಿ ರಾಜೇಶ್, ಡಾಕ್ಟರ್ ದಿಲೀಪ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.